ನಮಸ್ಕಾರ ಬಂಧುಗಳೇ, ನಾವು Bannerghatta K R S Bengaluru ನಗರ ಉಪಾಧ್ಯಕ್ಷರು ಸ್ವಾಮಿ ಅಂತ. ನೋಡಿ, ನಮ್ಮ ಬನ್ನೇರುಘಟ್ಟಲ್ಲಿ ಬೆಸ್ಕಾಂ ಅದು ಕೆ ಇ ಬಿ ಆಫೀಸಲ್ಲಿ ಏನೇನು ಅಕ್ರಮ ನಡೀತದೆ ಬನ್ನಿ ನಾವೇ ನೋಡೋಣ.
ಅವ್ರಿಗೆ ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ. ನೀವು ಅವಾಗೇನು ಮಾಡಬೇಕಾಗಿತ್ತು, ಆವಾಗೇ ಮಾಡಬೇಕಾಗಿತ್ತು ಅಂತ. ಯಾರು ಒಬ್ಬರು ಪ್ರತಿಯೊಬ್ಬರು ಇಲ್ಲಿ ಕೆಲಸ ಮಾಡೋಂಥವ್ರು ಎಲ್ಲ ಲೈನ್ ಮೇಲೆ ಲೈನ್ ಮೇಲೆ ಹೋಗಿರ್ತಾರೆ. ಇವ್ರನ್ನ ಎಲ್ಲಿ ಹಿಡಿಯೋದು? ಒಂದು ಫೋನಲ್ಲಿ ನೆಟ್ಟಗೆ ರೆಸ್ಪಾನ್ಸ್ ಕೊಡೋಕೆ ಕೂಡ ಇವ್ರ ಕೈಯಲ್ಲಿ ಆಗಲ್ಲ.
ನೋಡಿ ಅಲ್ಲಿ ಟೇಬಲ್ ನೋಡಿ, ಟೇಬಲಲ್ಲಿ ನೋಡಿ, ಟೇಬಲಲ್ಲಿ ಯಾರು
ನೋಡಿ, ಎಲ್ಲ ಟೇಬಲ್ಲು ಖಾಲಿ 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 ಇದೆ. ಎಲ್ಲ ಲೈನ್ ಮೇಲೆ ಹೋಗ್ತಂದಿದ್ರೆ ಮತ್ತೆ ಇವ್ರು ಯಾಕೆ ಎರಡು ವರ್ಷದಿಂದ ಮೀಟರ್ ಕೊಡೋಕೆ ಒಂದು ಮೀಟರ್ ಕೊಡೋಕ್ಕಾಗಿಲ್ಲ ಇವ್ರ ಕೈಯಲ್ಲಿ? ನೋಡಿ ಯಾವ ಮಟ್ಟಕ್ಕೆ ಯಾರನ್ನ ಒಬ್ರಿದಾರ ಈ ರೀತಿ ಉಡಾಫೆ ಉತ್ತರ ಕೊಟ್ಕೊಂಡು ಕೆಲಸನೇ ಮಾಡಿದಿರ.
ನೋಡಿ, ನೋಡಿ
ಇವ್ರೇನು ಏನನ್ನ ಲಂಚಕ್ಕೆ ಇದೇನೋ ಇದು ಮಾಡ್ತಾ ಇದಾರೆ ಗೊತ್ತಾಗ್ತಾ ಇಲ್ಲ ನಮಗೆ. ಏನಾನ ಲಂಚ ಕೊಡ್ಲಿ ಬೇಡಿಕೆ ಇಕ್ಕಿ ಏನಾನ ಮಾಡ್ತಾ ಇದಾರೇನೋ.
ನೋಡಿ, ಇದರಲ್ಲೇ ಇಲ್ಲ
ದುಡ್ಡು ಕಟ್ಟಿನೂ ಮೀಟ್ರ್ ಕೊಟ್ಟಿಲ್ಲ ಅಂದರೆ ಯಾವ ಮಟ್ಟಕ್ಕೆ ಇವ್ರು ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಇವ್ರು ಯಾರು? ಇವ್ರ ಹುದ್ದೆ ಏನೋ ಕಿರಿಯ ಇಂಜಿನಿಯರ್ ಅಂತೆ. ಇವ್ರಿಗೆ ಹೇಳೋದು ಕೇಳೋದು ಯಾರು ಇಲ್ವಾ? ಇವ್ರಿಗಿಂತ ಮೇಲೆ ಅಧಿಕಾರಿಗಳು ಯಾರು ಇಲ್ವಾ? ಚೀಫ್ ಇಂಜಿನಿಯರ್ಗಳೆಲ್ಲ ಇವ್ರು ಏನು ಮಾಡ್ತಾರೆ? ಇಂಥದ್ದೆಲ್ಲ ನೋಡಬೇಕು. ಪಾಪ ಹಳ್ಳಿಗಳಲ್ಲಿ ಇವಾಗೂ ಬನ್ನೇರುಘಟ್ಟ ಪಕ್ಕದಲ್ಲಿ ಹಳ್ಳಿಗಳಿದಾವೆ, ಅಲ್ಲಿ ಸುಮಾರು ಮನೆಗಳು ಕರೆಂಟೇ ಇಲ್ಲ, ಆ ಮಟ್ಟಕ್ಕಿದೆ. ಅದು ಇದು ಇರೋದನ್ನ ಮೀಟರ್ ಎಲ್ಲ ಕಿತ್ಕೊಂಡ್ ಬರ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಬಡವರು ಬಿಟ್ಟು ಸಾಹುಕಾರ ಮನೆಗಳು ಕಿತ್ಕೊಬರ್ಲಿ ಇವ್ರ ಕೈಲಿ ತಾಕತ್ತಿದ್ರೆ. ಅಲ್ಲೆಲ್ಲ ಲಂಚ ಬರುತ್ತಲ್ಲ, ಇಲ್ಲಿ ಲಂಚ ಬರಲ್ವಲ್ಲ, ಅದಕ್ಕೋಸ್ಕರನೇ ಇವ್ರು ಕೆಲಸ ಮಾಡ್ತಾ ಇರ್ಬೋದು. ಬರೀ ಲಂಚಕ್ಕೋಸ್ಕರನೇ ಕೆಲಸ ಮಾಡುವಂಥವ್ರು ಈ ಮಟ್ಟಕ್ಕೆ ಎರಡು ಮೂರು ವರ್ಷ ಬೇಕಾ ಒಂದೆರಡು ಮೀಟರ್ ಕೊಡೋದಕ್ಕೆ? ನಾಚಿಕೆ ಆಗ್ಬೇಕು ಇವ್ರಿಗೆಲ್ಲ.
ನಂದೇ ಮೀಟ್ರು ನೋಡಿ, ಒಂದು ವರ್ಷ ಆಗಿದೆ, ಹೋಗಿ ತಗೊಂಬಂದವ್ರೆ ಹೊಸ ಮೀಟ್ರ್ ಹಾಕಿ.
ಈಗ ನಾವು ದಯವಿಟ್ಟು ದಯವಿಟ್ಟು ವಿಜಯ್ ಕುಮಾರ್ ಬನ್ನಿ, ಅವ್ರು ಯಾರ್ಯಾರು ಇದ್ದಾರೋ ನೋಡ್ಬಿಡ್ತೀನಿ, ಹೇಳ್ಬಿ ಹೇಳ್ಬಿಡ್ತೀನಿ ಅವ್ರಿಗೆ ಮಿಕ್ಕಿದವರೆಲ್ಲ.
ಫೋನ್ ನಂಬರ್ ಇಲ್ಲ ಅದಲ್ಲಿ.
ಮುರಳಿ ಮನ್ನನ್ ಅಂತೇಳಿ V K V K E ಅಂತವರು, ಚಂದ್ರಪ್ಪ ಅಕ್ಕೂರ್ ಅಂತೇಳಿ ಯಾರು ಕೆ ಇ ಅವರು, ಮುರಳಿ ಮೋಹ ಮೊನನ್ನು ಕೆ ಇನೇ, ಸುರೇಶ್ ಆರ್ ಅಂತೇಳಿ D E plus A E double double E Mohan ಅಂತೇಳಿ B E plus double E. ಇಷ್ಟೊಂದು ಇ ಡಬಲ್ ಈಗಲೂ ಇದ್ಕೊಂಡು ಈ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಇವ್ರಿಗೆ ಇನ್ನು ಮತ್ತೆ ಇನ್ನು ಬೇರೆ ಯಾರು ಹೇಳ್ಬೇಕು ಈ ಸಮಸ್ಯೆಗಳನ್ನ? ಈ ಸಮಸ್ಯೆಗಳನ್ನೆಲ್ಲ ಹೇಳೋಕೆ ಇನ್ನೊಬ್ರು ಯಾರನ್ನ ಇರಬೇಕಾ? ಇಲ್ಲ ಇವ್ರ ಕೈಯಲ್ಲಿ ಆಗತ್ತಾ ಇಲ್ವಾ? ಏನನ್ನ ಲಂಚಕ್ಕೆ ಬೇಡಿಕೆ ಇಡ್ತಾ ಇದ್ದಾರೋ ಏನೋ ಗೊತ್ತಾಗ್ತಾ ಇಲ್ಲ. ಇವ್ರ ಪಾಡಿಗೆ ಇವರು ದುಡ್ಡು ತಗೊಂಡ್ಬಿಟ್ಟು ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ರೆ ಇವ್ರು ಮೀಟರ್ ಕೊಡೋದು ಯಾರು?
ಇವಾಗ ಎಲ್ಲಿ ಹೋಗಿದ್ದಾರೆ ಅಂತಲೇ ಗೊತ್ತು.
ದಯವಿಟ್ಟು ನೆಕ್ಸ್ಟ್ ಟೈಮ್ ಬರ್ತಾ ಇದೀವಿ, ಬಂದಿದ ತಕ್ಷಣ ನಮಗೆ ಇದು ಮೀಟರ್ ನಮಗೆ ನಮ್ಮ ಸೆಟಲ್ ಮಾಡಲೇಬೇಕು. ಯಾಕಂದ್ರೆ ಹಣ ಕಟ್ಟಿದ್ದೀವಿ, ಹಣ ಕಟ್ಟಿದ್ರೆ ಅವ್ರ ಮೀಟರ್ ಅವ್ರು ಕೊಡೋದಕ್ಕೆ ನಿಮಗೇನು ಇದು ಅಂತೇಳಿ ಅದಕ್ಕೂ ಏನಾನ ಎಕ್ಸ್ಟ್ರಾ ಲಂಚಕ್ಕೆ ಏನಾನ.